ಚೂಡಾ ಯಾವ ರೀತಿ ಮಾಡೋಣ ಅಂತ ನೋಡೋಣ. ಬೆಳ್ಳುಳ್ಳಿಯನ್ನು ತೆಗೆದು ಅದಕ್ಕೆ ಜೀರಾ ಹಾಕಿ ಜಜ್ಕೊಂಬಿಡಿ. ಚೂಡಾವನ್ನು ತೆಗೆದುಕೊಳ್ಳಿ. ಅದಕ್ಕೆ ಎಣ್ಣೆ, ಎಣ್ಣೆಯಲ್ಲಿ ಜೀರಿಗೆ, ಸಾಸಿವೆ, ಅದಕ್ಕೆ ಪುಟಾಣಿ, ಶೇಂಗಾ, ಹಾಕಿ ಹುರಿದುಕೊಳ್ಬೇಕು. ಈವ್ನಿಂಗ್ ತಿನ್ ತಿನ್ನಲಿಕ್ಕೆ ಬಹ ಭಾಳಷ್ಟು. ಅದಕ್ಕೆ ಮೆಂತ್ಯವನ್ನು, ಎರಡು ಕಾಳು ಮೆಂತ್ಯವನ್ನು ಹಾಕಬೇಕು ಅದಕ್ಕೆ. ಆಮೇಲೆ ಅದಕ್ಕೆ ಜಜ್ಕೊಂಡಂತಹ ಬೆಳ್ಳುಳ್ಳಿ, ಕರಿಬೇವು, ಅರಿಶಿನ, ಒಂದು ಸ್ವಲ್ಪ ಖಾರ, ಹಸಿ ಖಾರ, ಇಲ್ಲ ನಿ ಕೆಂಪು ಖಾರ ಇದ್ದರೆ ಕೆಂಪು ಖಾರ ಮತ್ತು ಉಪ್ಪು. ಇದಕ್ಕೆ ಪೌಡರ್ ಮಾಡಿದಂಥ ಸಕ್ಕರೆ ಸಕ್ಕರೆ ಪೌಡರನ್ನು ಬೆರೆಸಿದರೆ ಮತ್ತಷ್ಟು ಟೇಸ್ಟ್ ಬರುತ್ತೆ. ನೋಡಿರಿ ಯಾವ ರೀತಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅದು.
ಇದೊಂಥರ ಹೊಸ ರೀತಿಯಿಂದ ಮಾಡಿದಂಥ ಒಂದು ಚೂಡ. ಇದರಲ್ಲಿ ಒಂದೆರಡು ಕಾಳು ಮೆಂತ್ಯ ಸೊಪ್ಪನ್ನು ಹಾಕಿದ್ದಾರೆ. ಗಸಗಸೆಯನ್ನು ಒಂದು ಸ್ವಲ್ಪ ಬೆರೆಸಿದ್ದಾರೆ. ಫ್ಲೇಮ್ ಸ್ಲೋ ಆಗಿರಬೇಕು ಈ ಟೈಮ್ದಲ್ಲಿ. ಓಕೆ, ಈಗ ಅವಲಕ್ಕಿಯನ್ನು ತೆಗೆದುಕೊಂಡು ಅದಕ್ಕೆ ಮಿಕ್ಸ್ ಮಾಡಬೇಕು. paper ಅವಲಕ್ಕಿ ಅಥವಾ ಚೂಡ ಯಾವ್ದು ಯಾವುದನ್ನು ನೀವು ತಗೋತಿರಲ್ಲ ಅದನ್ನು ತೆಗೆದುಕೊಂಡು ಅದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಅದರದ್ದು ಕಲರನ್ನು ನಾವು ಕಾಣ್ತೀವಿ. ಭಾಳಷ್ಟು Crispy ಆಗಿರುತ್ತೆ. ಒಲೆಯಿಂದ ಕೆಳಗಿಳಿಸಿ ಇದನ್ನು ಏನು ಮಾಡಬೇಕು, ಮಿಕ್ಸ್ ಮಾಡಬೇಕು. ಬಹಳಷ್ಟು Crispy ಆಗಿರ್ತವೆ. ಇದೊಂಥರ ಹೊಸದು ಎಕ್ಸ್ಪೆರಿಮೆಂಟ್ ಇದು. ಓಕೆ, ಮನೆಯಲ್ಲಿ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.